KSOU ಮೈಸೂರಿನಲ್ಲಿ ಜನವರಿ ಆವೃತ್ತಿಯ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಈಗಾಗಲೇ ನೀವು BAಗೆ ಅಡ್ಮಿಷನ್ ಮಾಡ್ತೀನಿ ಅಂದರೆ ಏನೆಲ್ಲ ದಾಖಲೆಗಳು ಬೇಕು ಅಂದರೆ, ನೀವು ಡಿಗ್ರಿಗೆ ಸೇರ್ತೀನಿ ಅಂದರೆ SLC marks card ಬೇಕು, ಇದು 2 ಸೆಟ್ ಜೆರಾಕ್ಸ್ ಬೇಕು. ಆ ಒಂದು SLC marks card ಮತ್ತು PUC marks card ಎರಡು, ಜೊತೆಗೆ ಆಧಾರ್ ಕಾರ್ಡು. ಆಮೇಲೆ ನೀವು ಹೆಣ್ಮಕ್ಳಾಗಿದ್ದರೆ, ವುಮೆನ್ಸ್ ಆಗಿದ್ದರೆ BPL card apply ಆಗುತ್ತೆ ಅಂದರೆ ಮಾತ್ರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ ಬೇಕು. ನೆಕ್ಸ್ಟು ಒಂದು ಪಾಸ್ಪೋರ್ಟು, ಒಂದು ಸ್ಟಾಂಪ್ ಫೋಟೋ ಬೇಕು. ನೆಕ್ಸ್ಟು ವುಮೆನ್ಸ್ ಆಗಿದ್ದರೆ BPL card ಅವರಿಗಿದ್ದರೆ ಅವರಿಗೆ ಏನಾಗುತ್ತೆ ಅಂತಂದರೆ ಫೀಸಲ್ಲಿ ಕಡಿಮೆ ಆಗುತ್ತೆ. ಇವು ಪ್ರತಿಯೊಂದು ಕೂಡ 2 ಸೆಟ್ ತಗೊಂಡು ಹೋಗ್ಬೇಕು. ಈ ಸೆಟ್ ಕೆಳಗಡೆ ನೀವು ಸ್ವಯಂ ದೃಢೀಕರಿಸಿದೆ ಅಂತ ಬರೆದ್ಬಿಟ್ಟು ಕೆಳಗಡೆ ಸೈನನ್ನು ಹಾಕಬೇಕು. ನೀವು ಆನ್ಲೈನಲ್ಲಿ ಅಡ್ಮಿಷನ್ ಆದ ನಂತರ ನೀವು ಪ್ರಾದೇಶಿಕ ಕೇಂದ್ರಕ್ಕೆ ಇವುಗಳನ್ನು ಸಬ್ಮಿಟ್ ಮಾಡೋಕ್ಕೆ ಹೋಗಲೇಬೇಕು. ಯಾಕೆ ನಾವು ಪ್ರಾದೇಶಿಕ ಕೇಂದ್ರಕ್ಕೆ ಹೋಗಬೇಕು ಅಂತಂದರೆ, ಅಲ್ಲಿ ನಿಮಗೆ ಫೀಸನ್ನು ನೀವು ಪೇ ಮಾಡೋಕೆ ಆನ್ಲೈನಲ್ಲಿ ಪೇ ಮಾಡೋಕ್ಕೆ ಹೋಗ್ಬೇಡ್ರಿ, ಪ್ರಾದೇಶಿಕ ಕೇಂದ್ರಕ್ಕೆ ಹೋಗಿ ಫೀಸನ್ನು ಪೇ ಮಾಡಿ. ನಂತರ ಪೇ ಮಾಡಿ ಆದಮೇಲೆ ಪ್ರಾದೇಶಿಕ ಕೇಂದ್ರಕ್ಕೆ ಪೇ ಮಾಡ್ತಿರಲ್ಲ, ತಕ್ಷಣ ನಿಮಗೆ ಪೇ ಆಗಿರೋದು ಮತ್ತು ನೀವು ಅಡ್ಮಿಷನ್ ಆಗಿರೋದನ್ನು ನಿಮಗೆ ಕೆಲವೊಂದು ಕಾಫಿಯನ್ನು ಕೊಡ್ತಾರೆ. ಜೊತೆಗೆ ಏನಾದರೂ ಪುಸ್ತಕಗಳು ಅವೈಲೇಬಲ್ ಇದ್ದರೆ, ಪುಸ್ತಕಗಳು ಇದ್ದರೆ ಅಲ್ಲಿ ಸ್ಟಾಕ್ ರೂಮಲ್ಲಿ ಪುಸ್ತಕ ಇದ್ದರೆ ನಿಮಗೆ ತಕ್ಷಣವಾಗಿ ಪುಸ್ತಕವನ್ನು ಕೂಡ ಕೊಡ್ತಾರೆ. ಹಾಗಾಗಿ ನೀವು ಪ್ರಾದೇಶಿಕ ಕೇಂದ್ರಕ್ಕೆ ಹೋದರೆ ಅತ್ಯುತ್ತಮವಾಗಿ ನಿಮ್ಮ ಅಡ್ಮಿಷನ್ನು ಮತ್ತು ಕಲಿಕೆ ಸಾಮಗ್ರಿಗಳಾದ ಪುಸ್ತಕಗಳನ್ನು ಕೂಡ ತರ್ಬೋದು. ನೆಕ್ಸ್ಟು ಯಾವ ರೀತಿ ನಾವು ಆನ್ಲೈನಲ್ಲಿ ಅಡ್ಮಿಷನ್ ಆಗೋದು ಅಂತ ನೋಡೋದಾದರೆ, ಫಸ್ಟು ಆನ್ಲೈನಲ್ಲಿ ಬೇಸಿಕ್ ಮಾಹಿತಿನ ತುಂಬಿಕೊಂಡು ನೀವು ಅಡ್ಮಿಷನನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ನೀವು KSOU ಅಂತ ಯಾವುದು ಗೂಗಲ್ ಆ್ಯಪಲ್ಲಿ ನೀವು ಹೋದ ತಕ್ಷಣ ನಿಮಗೆ ಅಫಿಷಿಯಲಿ ಆಗಿರುವಂಥ ಅಡ್ರೆಸ್ಸು ಬರ್ತೈತೆ. WW KSOU Mysuru AC in ಅಂತ ಇರ್ತೈತೆ. ಇದ್ರ ಮೇಲೆ ನೀವು ಟಚ್ ಮಾಡಬೇಕು. ಇದ್ರ ಮೇಲೆ ನೀವು ಟಚ್ ಮಾಡಿದ ತಕ್ಷಣ ನಿಮಗೆ ಮತ್ತೆ ಒಂದು ಓಪನ್ ಆಗುತ್ತೆ. ಕೆಳಗಡೆ ನೀವು ಸ್ಕ್ರೂ ಮಾಡ್ಕೊಂಡು ಸ್ಕ್ರೂ ಮಾಡ್ಕೊಂತ ಹೋದಂಗೆ ಹೋದಂಗೆ ನಿಮಗೆ ಅಡ್ಮಿಷನ್ ಅಂತ ಕಾಣುತ್ತಿದ್ದು. ಈ ಅಡ್ಮಿಷನ್ ಮೇಲೆ ನೀವು ಟಚ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಮುಖಪುಟ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, 2024 ಮತ್ತು 25ನೇ ಜನವರಿ ಆವೃತ್ತಿಯ ಪ್ರವೇಶಕ್ಕಾಗಿ ಇಲ್ಲಿ ಟಚ್ ಮಾಡಿ ಅಂತಿದೆ. ಇಲ್ಲಿ ಟಚ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಫಾರಮ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಒಂದು ಸೂಚನೆ ಏನಪ್ಪ ಅಂದರೆ, ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ಸೇರ್ಕೋಬೇಕು, ನಮಗೇನಾದ್ರೂ ಮಾಹಿತಿಗಳು ಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೀವು ಟೆಲಿಗ್ರಾಮ್ ಗ್ರೂಪಿಗೂ ಕೂಡ ಸೇರ್ಕೋಬೋದು. ಈಗ ನೀವು ಇದ್ರ ಮೇಲೆ ನೀವು ಜನವರಿ ಆವೃತ್ತಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಯಾವ ಪೇಜ್ ಅಪ್ಪ ಅದು ಅಂತಂದರೆ ರಿಜಿಸ್ಟ್ರೇಷನ್ ಪೇಜ್ ಅಂತ ಓಪನ್ ಆಗುತ್ತೆ. ಈ click here for new registration form ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಯೂಸರ್ ನೇಮನ್ನು ಹಾಕಬೇಕು. ಯಾವುದೇ ಸ್ಪೇಸನ್ನು ಬಿಡುವಂಗಿಲ್ಲ. ಹೆಸರನ್ನು ನೇರವಾಗಿ, ಸ್ಪೆಲ್ಲಿಂಗ್ ಇದ್ದರೂ ಕೂಡ ಹೆಸರನ್ನು ನೇರವಾಗಿ ಬರೆಯುವಂಥದ್ದು. ನೆಕ್ಸ್ಟ್ ನಿಮ್ಮ ಪಾಸ್ವರ್ಡನ್ನು ಹಾಕುವಂಥದ್ದು, ಆಮೇಲೆ ಅದೇ ಪಾಸ್ವರ್ಡನ್ನು ಕನ್ಫರ್ಮ್ ಮಾಡುವಂಥದ್ದು, ಮತ್ತು ಡೇಟ್ ಆಫ್ ಬರ್ತನ್ನು ತುಂಬುವಂಥದ್ದು, ನಿಮ್ಮ ಮೊಬೈಲ್ ನಂಬರನ್ನು ತುಂಬುವಂಥದ್ದು, ಮತ್ತು ಇಮೇಲ್ ಅಡ್ರೆಸ್ಸನ್ನು ತುಂಬುವಂಥದ್ದು, ಇಮೇಲ್ IDಯನ್ನು ತುಂಬುವಂಥದ್ದು.
ತುಂಬಿ ಆದಮೇಲೆ ನಿಮಗೆ ಕೆಳಗಡೆ ರಿಜಿಸ್ಟ್ರೇಷನ್ ಅಂತ ಬರ್ತೈತೆ. ಇಲ್ಲಿ ರಿಜಿಸ್ಟರ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಇದು ಸಕ್ಸಸ್ಫುಲಿ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದ ತಕ್ಷಣ ನಿಮ್ಮ ಕೊಟ್ಟಿರುವಂಥ ಇಮೇಲ್ ಅಡ್ರೆಸ್ಸಿಗೆ ಯೂಸರ್ ನೇಮು ಮತ್ತು ಪಾಸ್ವರ್ಡು, ನೀವೇನು ಪಾಸ್ವರ್ಡನ್ನು ಹಾಕಿರ್ತಾರೆ ಅದೇ ಪಾಸ್ವರ್ಡೇ ಮತ್ತು ನಿಮ್ಮ ಇಮೇಲಿಗೆ ಕನ್ಫರ್ಮೇಷನ್ ಬರ್ತೈತೆ ಮತ್ತು ಒಂದು ಟೆಕ್ಸ್ಟ್ ಮೆಸೇಜು ಕೂಡ ನಿಮ್ಮ ಮೊಬೈಲಿಗೆ ಬರ್ತೈತೆ. ತಕ್ಷಣ ನೀವು ಯೂಸರ್ ನೇಮನ್ನು ಹಾಕುವಂಥದ್ದು, ಏನು ನೀವು ತುಂಬಿರ್ತೀರ ಅದು ಕಳಿಸಿರ್ತಾರೆ ಮೆಸೇಜ್ನು ಕೂಡ, ಆ ಯೂಸರ್ ನೇಮನ್ನು ಹಾಕುವಂಥದ್ದು, ನಿಮ್ಮ ಹೆಸರನ್ನು. ನೆಕ್ಸ್ಟು ಪಾಸ್ವರ್ಡನ್ನು ಎಂಟ್ರಿ ಮಾಡುವಂಥದ್ದು ಮತ್ತು ಇಲ್ಲಿರುವಂತಹ ನಂಬರ್ ಕ್ಯಾಪ್ಚರ್ ಕೋಡನ್ನು ಇಲ್ಲಿಗೆ ಎಂಟ್ರಿ ಮಾಡುವಂಥದ್ದು. ಎಂಟ್ರಿ ಮಾಡಿ ನೀವು ಲಾಗಿನ್ ಆದ ತಕ್ಷಣ ನೀವು ಅಪ್ಲಿಕೇಶನ್ ಒಳಕ್ಕೆ ಹೋಗ್ತೀರಾ. ಈ ರೀತಿ ಬರ್ತೈತೆ, ಅಪ್ಲಿಕೇಶನ್ ಎಂಟ್ರಿ ಫಾರಮ್ ಓಪನ್ ಆಗುತ್ತೆ. ಈ ಅಪ್ಲಿಕೇಶನ್ ಎಂಟ್ರಿ ಫಾರಮನ್ನು ತುಂಬುವುದೇ ಮೇಯ್ನ್ ಇಂಪಾರ್ಟೆಂಟು. ಇದನ್ನು ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ನಾನು ನಿಮಗೆ ಹೇಳ್ಕೊಂತ ಹೋಗ್ತೀನಿ. ಇಲ್ಲಿ ಮೇಯ್ನ್ ಅಪ್ಲಿಕೇಶನ್ ಪುಟದಲ್ಲಿ ಇರ್ತೈತೆ, ಹೋಮ್ ಇರ್ತೈತೆ, ಮೈ ಅಪ್ಲಿಕೇಶನ್ ಇರ್ತೈತೆ, ಅಪ್ಲೋಡ್ ಫೋಟೋ ಸಿಗ್ನೇಚರ್ ಇರ್ತೈತೆ, ಡಾಕ್ಯುಮೆಂಟ್ ಅಪ್ಲೋಡ್ ಇರ್ತೈತೆ, ಪೇಮೆಂಟ್ ಇರ್ತೈತೆ ಮತ್ತು ಡೌನ್ಲೋಡ್ ಅಪ್ಲಿಕೇಶನ್, ಇಷ್ಟ ಆಪ್ಷನ್ಗಳಿರ್ತವೆ. ಫಸ್ಟು ನೀವು ಅಪ್ಲಿಕೇಶನ್ ಫಿಲ್ ಮಾಡೋದು ಭಾಳ ಎಚ್ಚರಿಕೆಯಿಂದ ಫಿಲ್ ಮಾಡಬೇಕು. ನಾವು SLC marks ಕಾರ್ಡಲ್ಲಿ ಹೇಗಿದೆ ಅದೇ ರೀತಿಯಲ್ಲಿ ನೇಮನ್ನು ಎಂಟ್ರಿ ಮಾಡಬೇಕು, ನಮ್ಮ ನೇಮನ್ನು ತುಂಬಬೇಕು. ನೆಕ್ಸ್ಟು ನಿಮ್ಮ ಡೇಟ್ ಆಫ್ ಬರ್ತನ್ನು SLC marks ಕಾರ್ಡಲ್ಲಿ ಹೇಗಿದೆ ಹಾಗೆ ತುಂಬಬೇಕು. ಮತ್ತು ನಿಮ್ಮ ಗಂಡು ಮತ್ತು ಹೆಣ್ಣು, ಮೇಲು ಮತ್ತು ಫೀಮೇಲನ್ನು ಇಲ್ಲಿ ತುಂಬುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಹೇಗಿದೆ ಆ ರೀತಿ ನಿಮ್ಮ ಹೆಸರನ್ನು ತುಂಬುವಂಥದ್ದು. ನೆಕ್ಸ್ಟು ಆಧಾರ್ ಕಾರ್ಡಲ್ಲಿ ಹೇಗಿದೆ ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತನ್ನು ತುಂಬುವಂಥದ್ದು. ನೆಕ್ಸ್ಟು ನಿಮ್ಮ ತಾಯಿ ಹೆಸರನ್ನು ಹಾಕುವಂಥದ್ದು, ನಿಮ್ಮ ತಂದೆ ಹೆಸರನ್ನು ಹಾಕುವಂಥದ್ದು. ನೆಕ್ಸ್ಟು ನಿಮ್ಮ ಫುಲ್ ಫಾರ್ಮ್ ಅಡ್ರೆಸ್ಸನ್ನು ತುಂಬುವಂಥದ್ದು. ಈ ಅಡ್ರೆಸ್ ಯಾಕೆ ಬೇಕು ಅಂದರೆ ನಿಮಗೆ ಯಾವುದೇ ಒಂದು ಕಮ್ಯುನಿಕೇಷನ್ ಮಾಡಲಿಕ್ಕೆ ಅವರು ನಿಮಗೆ ಮಾರ್ಕ್ಸ್ ಕಾರ್ಡ್ಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ನಿಮ್ಮ ಪೋಸ್ಟ್ ಮೂಲಕ ಅವರು ನಿಮ್ಮ ಮನೆಗೆ ಮಾರ್ಕ್ಸ್ ಕಾರ್ಡ್ಸ್ಗಳನ್ನು ಕಳಿಸ್ತಾರೆ. ನಾವು ಏನೂ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕದೇ ಬೇಕಾಗಿಲ್ಲ. ನೀವು ಎಕ್ಸಾಮ್ ಬರೆದು ರಿಸಲ್ಟ್ ಬಂತು ಅಂದ ತಕ್ಷಣ ನಿಮಗೆ ಮಾರ್ಕ್ಸ್ ಕಾರ್ಡ್ ಆಟೋಮೆಟಿಕಲಿ ಅವರು ನಿಮ್ಮ ಈ ಅಡ್ರೆಸ್ಸಿಗೆ ಪೋಸ್ಟ್ ಮಾಡ್ತಾರೆ. ಹಾಗಾಗಿ ಅಡ್ರೆಸ್ಸನ್ನು ಜೆನ್ಯೂನಾಗಿ ಕೊಡಿ. ನೆಕ್ಸ್ಟು ನಿಮ್ಮ ಡಿಸ್ಟಿಕ್ಕನ್ನು ಎಂಟ್ರಿ ಮಾಡ್ತೀರಾ. ನಿಮ್ಮ ಪಿನ್ ಕೋಡನ್ನು ಕಂಡೀಷನ್ನಾಗಿ ಹೇಳ್ತೀನಿ, ಪಿನ್ ಕೋಡನ್ನು ಕರೆಕ್ಟ್ ಪಿನ್ ಕೋಡನ್ನು ಎಂಟ್ರಿ ಮಾಡಿ. ನೆಕ್ಸ್ಟು ನಿಮ್ಮ ನ್ಯಾಷ್ನಲಿಟಿ ಅದೇ ಇರ್ತೈತೆ. ನೆಕ್ಸ್ಟು ಸ್ಟಡಿಡ್ ಬಗ್ಗೆ ಇರ್ತೈತೆ. ನೆಕ್ಸ್ಟು ಕ್ಯಾಟಗರಿ ಬಗ್ಗೆ ಇರ್ತೈತೆ. ಅದರಲ್ಲಿ ಕ್ಯಾಟಗರಿನ ಎಂಟ್ರಿ ಮಾಡಿದಾಗ ಕ್ಯಾಸ್ಟನ್ನು ಕೇಳುವಂಥದ್ದು. ನೆಕ್ಸ್ಟು ಸಬ್ ಕ್ಯಾಸ್ಟನ್ನು ಕೇಳುವಂಥದ್ದು. ಇದ್ರೆ ಎಂಟ್ರಿ ಮಾಡ್ಬೋದು, ಇಲ್ಲ ಖಾಲಿ ಬಿಡ್ಬೋದು. ನೆಕ್ಸ್ಟು ಆಧಾರ್ ನಂಬರನ್ನು ಎಂಟ್ರಿ ಮಾಡುವಂಥದ್ದು. ಮೇಯ್ನ್ ಕ್ಯಾಸ್ಟನ್ನು ಎಂಟ್ರಿ ಮಾಡ್ತೀರಾ, ಸಬ್ ಗೊತ್ತಿಲ್ಲ ಅಂದ್ರೂ ಕೂಡ ಬಿಡ್ಬೋದು, ಅಥವಾ ಇದು ಗೊತ್ತಿದ್ದರೆ ತುಂಬೋದು. ಆಧಾರ್ ನಂಬರನ್ನು ಇಲ್ಲಿಗೆ ಹಾಕುವಂಥದ್ದು. ನೆಕ್ಸ್ಟು ನಿಮ್ಮ ರಿಲಿಜಿಯನನ್ನು ಹಾಕುವಂಥದ್ದು. ಇಲ್ಲಿ BPL ಕಾರ್ಡನ್ನು ಹಾಕುವಂಥದ್ದು. ಇದು ವುಮೆನಿಗೆ ಮಾತ್ರ ಅಪ್ಲೈ ಆಗುತ್ತೆ. ಹೆಣ್ಮಕ್ಳು BPL ಕಾರ್ಡನ್ನು ನಂಬರನ್ನು ಎಂಟ್ರಿ ಮಾಡಿದರೆ ಫೀಸ್ನಲ್ಲಿ ಕನ್ಸೆಷನ್ ಇರ್ತೈತೆ. ನೆಕ್ಸ್ಟ್ ಬಂದರೆ ಇದು ಆದ ತಕ್ಷಣ ಇಲ್ಲಿ ನಿಮ್ಮ ಮೇಯ್ನು ಯಾವ್ಯಾವೆಲ್ಲ ನಿಮಗೆ ಅಪ್ಲೈಬಲ್ ಆಗ್ತವೆ ಅಂತಕ್ಕಂಥದ್ದನ್ನು ನೀವು ತುಂಬುವಂಥದ್ದು. ಇಲ್ಲಿ PWD person ಆದರೆ ಇಲ್ಲಿ ಎಂಟ್ರಿ ಮಾಡುವಂಥದ್ದು. ಇಲ್ಲಿ ನಿಮಗೆ ವಿಸಲ್ ಪರ್ಸನ್ ಇದ್ದರೆ ಅಲ್ಲಿ ಎಂಟ್ರಿ ಮಾಡುವಂಥದ್ದು. ಹಿಯರಿಂಗ್, ಕಿವಿ ಬಗ್ಗೆ ಏನಾದರೂ ಸಮಸ್ಯೆ ಇದ್ದರೆ ಇಲ್ಲಿ ಎಂಟ್ರಿ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಡಿಫೆನ್ಸ್, ಸೈನಿಕರು ಏನಾರು ಆಗಿದ್ದರೆ ಇಲ್ಲಿ ಎಂಟ್ರಿ ಮಾಡುವಂಥದ್ದು. ವಾರ್ ವಿಂಡರ್ ಆಗಿದ್ದರೆ ಇಲ್ಲಿ ಎಂಟ್ರಿ ಮಾಡುವಂಥದ್ದು. ಇಲ್ಲಿ ಗಡಿನಾಡು ಕನ್ನಡಿಗರಾಗಿದ್ದರೆ ಇಲ್ಲಿ ತುಂಬುವಂಥದ್ದು. NCC ಇದ್ದರೆ ತುಂಬುವಂಥದ್ದು. KSRTC employee ಆಗಿದ್ದರೆ ಇದನ್ನು ತುಂಬುವಂಥದ್ದು. ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್ 1 to 10th Kannada ಮೀಡಿಯಮಲ್ಲಿ ಓದಿದ್ದೀವಿ ಅಂದರೆ, ಆಗ ಈಗಾಗಲೇ ನಮ್ಮಲ್ಲಿ ಇದ್ದಾವೆ ಸರ್, 1 to 10th ನಾವು ಈಗಾಗಲೇ BO sign ಹಾಕ್ಸ್ಕೊಂಡು ಕೆಲವು ಅಪ್ಲಿಕೇಶನ್ ಹಾಕೋಕ್ಕೆ ಅವ್ನು ಮಾಡಿಸಿದ್ವಿ, ನಮ್ಮ ಹತ್ರ ಹಳೇವಿದ್ದಾವೆ ಅಂದರೆ ಓಕೆ, ಹಳೇದೇ ನಡೀತೈತೆ, ಏನದನ್ನು ಮತ್ತೆ ಹೊಸ್ದಾಗಿ ಏನು ನಿಮಗೆ ಬರ್ಸೋ ಅವಶ್ಯಕತೆ ಇಲ್ಲ. ಕಲ್ಯಾಣ ಕರ್ನಾಟಕನೂ ಅಷ್ಟೇ, ನಿಮ್ಮಲ್ಲಿ ಇದ್ದರೆ ಆ ಅಪ್ಲಿಕೇಶನ್ ಫಾರಮ್ ಎಲ್ಲ ರೆಡಿ ಇದ್ದರೆ ಓಕೆ, ಅದೇ ನಡೀತೈತೆ. ಮತ್ತು ಹೊರನಾಡು ಕನ್ನಡಿಗ ಅಂತಿದ್ರೆ ಆ ಸರ್ಟಿಫಿಕೇಟು, ಕೋವಿಡಲ್ಲಿ ಏನಾದ್ರು ತಂದೆ ತಾಯಿ ಮರಣ ಆಗಿದ್ದರೆ ಅದನ್ನು ಕೂಡ ನೀವು ತೋರಿಸ್ಬೋದು. ಇವೆಲ್ಲವೂ ಕೂಡ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತೆ ಇರ್ತವೆ. ಇಲ್ಲಿ ರೂರಲ್ಲು ಕೂಡ ಕೇಳಿದರೆ ನಿಮ್ಮ ಹತ್ರ ಏನಾದ್ರೂ ರೂರಲ್ ಫಾರಮ್ 1 to 10th ಗ್ರಾಮೀಣ ಅಭ್ಯರ್ಥಿಯಾಗಿದ್ದರೆ ಅವನ್ನೇ ಕೂಡ ನೀವು ಇಲ್ಲಿ ಅಪ್ಲೈಯನ್ನು ಮಾಡ್ಬೋದು. BPL number ಹೆಣ್ಣು ಮಕ್ಳಿಗೆ ಮಾತ್ರ, ವುಮೆನ್ಸಿಗೆ ಮಾತ್ರ ಅಪ್ಲೈ ಆಗುತ್ತೆ, ಅದನ್ನು ನೋಡ್ಬೋದು. ನೀವು NCC candidate ಆಗಿದ್ದರೆ, ಕ್ಯಾಬ್ ಡ್ರೈವರ್ ಆಗಿದ್ದರೆ ಅವು ಕೂಡ ನೀವು ಇಲ್ಲಿ ಎಂಟ್ರಿ ಮಾಡ್ಬೋದು. ನಿಮ್ಗೆ ಯಾವ ಸಂಬಂಧ ಬರ್ತೈತೆ ಅದನ್ನು ನೀವು ಇಲ್ಲಿ ಗುರ್ಸ್ಕೋಬೋದು. ನೆಕ್ಸ್ಟ್ ಬಂದರೆ ನೀವೇನು ರಿಜಿಸ್ಟ್ರೇಷನ್ ಮಾಡುವಾಗ ಮೊಬೈಲ್ ನಂಬರ್ ಕೊಡ್ತೀರಾ, ಮೊಬೈಲ್ ನಂಬರ್ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗಿರ್ತೈತೆ. ನೆಕ್ಸ್ಟು ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಹಾಕ್ತೀರಾ. ನೆಕ್ಸ್ಟ್ ಇದನ್ನು ಹಾಕಿರ ಹಾಕ್ಬೋದು, ಬಿಟ್ಟರು ಬಿಡ್ಬೋದು ಲ್ಯಾಂಡ್ಲೈನ್ ಇದ್ದರೆ. ಆನ್ಯುವಲ್ ಇನ್ಕಮನ್ನು ಹಾಕಬೇಕು. ನೆಕ್ಸ್ಟು ಅಪ್ಲಿಸೆಂಟ್ ಏನು ಪ್ರಿಪ್ರೇಷನ್ ಇದೆ, ಈಗ ಏನು ಪ್ರೊಫೆಷನ್ ಇದೆ, ಆ ಪ್ರೊಫೆಷನನ್ನು ಇಲ್ಲಿ ತೋರಿಸ್ಬೋದು. ಅಂದರೆ PUC ಆಗಿದೆ, ಡಿಗ್ರಿ ಆಗಿದೆ, ಏನಂತ ತೋರಿಸ್ತೀರೋ ಅದನ್ನು ನೀವಿಲ್ಲಿ ಪ್ರೊಫೆಷನನ್ನು ನೀವು ಏನು ಮಾಡ್ತಿದ್ದೀರ ವೃತ್ತಿ ಅನ್ನೋದನ್ನು ತೋರಿಸ್ಬೇಕು. ಅದೇನು ಸ್ಟಾರ್ ಏನಿಲ್ಲ, ಸ್ಟಾರ್ ಇದೆ, ತೋರಿಸ್ಲೇಬೇಕು ನೀವು. ನೆಕ್ಸ್ಟು ಸೋಷಿಯಲ್ ವೆಲ್ಫೇರ್ ಆನ್ಲೈನ್ ಆಗಿದ್ದರೆ SC ST ಓನ್ಲಿಗೆ ಫೀಸ್ ಕನ್ಸೆಷನ್ ಇರ್ತೈತೆ, ಅವ್ರು ಮಾತ್ರ ತುಂಬುವಂಥದ್ದು. ನೆಕ್ಸ್ಟು ಬ್ಯಾಂಕ್ ನಂಬರು, ಅದು ಬ್ಯಾಂಕ್ ಅಕೌಂಟು ಹೋಲ್ಡರ್ ನೇಮು, ಯಾರ ಹೆಸ್ರಾಗ ಬ್ಯಾಂಕ್ ಅಕೌಂಟ್ ಇರ್ತೈತೆ ಆ ಹೆಸರು, ಮತ್ತು ಬ್ರ್ಯಾಂಚ್ ನೇಮು, IFSC ಕೋಡು ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಫ್ರೆಶ್ ಅಡ್ಮಿಷನ್ನು. ನೆಕ್ಸ್ಟು ಇಲ್ಲಿ main important course, select course. ಇಲ್ಲಿ ನೀವು ಟಚ್ ಮಾಡಿದ ತಕ್ಷಣ ನಿಮಗೆ ಓಪನ್ ಆಗುತ್ತೆ. BA, BCom, BSc, MA, MCom, MSc, ಇವೆಲ್ಲ ಸಾಕಷ್ಟು ಕೋರ್ಸ್ಗಳು ಓಪನ್ ಆಗ್ತವೆ.
ನೀವು ಯಾವ ಕೋರ್ಸಿಗೆ ಸೇರ್ತೀರಾ ಆ ಕೋರ್ಸನ್ನು ಇಲ್ಲಿ ಸೆಲೆಕ್ಷನ್ ಮಾಡ್ಕೊಂಡ್ರೆ ಆಯಿತು. ನೆಕ್ಸ್ಟು ಮೀಡಿಯಮ್ಮು, ನೀವು ಯಾವುದರಲ್ಲಿ ಎಕ್ಸಾಮ್ ಬರೀ, ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ ಬರೀತೀರ ಅಂದರೆ ಕನ್ನಡ ತಗೊಳ್ಳಿ, ಇಂಗ್ಲೀಷಲ್ಲಿ ನಾವು ಎಕ್ಸಾಮ್ ಬರಿತೀವಿ ಅಂದರೆ ಇಂಗ್ಲೀಷಲ್ಲಿ ತಗೊಳ್ಳಿ, ಹಿಂದಿಯಲ್ಲಿ ಬರೆಯೋರು ಹಿಂದಿಯಲ್ಲಿ ತಗೊಳ್ರಿ. ನೀವು ಯಾವ ಮೀಡಿಯಮಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡ್ತೀರಾ ಅಥವಾ ನೀವು ಯಾವ ಮೀಡಿಯಮಲ್ಲಿ ನೀವು ಸ್ಟಡಿ ಮಾಡ್ತೀರಾ ಅದನ್ನು ತಗೊಳ್ಳುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ MA M ಕಮ್ಮಿಗೆ ಮಾತ್ರ ಸಂಬಂಧಪಟ್ಟಿದ್ದಂಥದ್ದು. ನೆಕ್ಸ್ಟು ನಿಮಗೆ ಯಾವುದು ರೀಜನಲ್ ಸೆಂಟ್ರಿಗೆ ಸಂಬಂಧಪಟ್ಟಂಥದ್ದು ಮತ್ತು ಸ್ಟಡಿ ಸೆಂಟ್ರಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ನಾನು ಈಗ ಹೇಳ್ತೀನಿ. ಸ್ಟಡಿ ಸೆಂಟ್ರುಗಳು ಯಾವ್ಯಾವ ಇದ್ದಾವೆ, ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೋದು, ನಿಮ್ಮ ಪ್ರಾದೇಶಿಕ ಕೇಂದ್ರ ಯಾವ್ದು ಹತ್ರ ಆಗುತ್ತೆ ಅದನ್ನು ನೀವು ತಗೋಬೋದು. ನೆಕ್ಸ್ಟು ಸ್ಟಡಿ ಸೆಂಟರ್ ಅಡ್ರೆಸ್ಸು ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ಅದೇ ಬಂದು ಫಿಲ್ ಆಗುತ್ತೆ. ಲಾಸ್ಟು ಸ್ಟಡಿಡ್ ಇಯರ್ ಅಂದರೆ ನೀವು ಕೊನೆಗೆ ಯಾವ ವರ್ಷ ಅಧ್ಯಯನ ಮಾಡಿದ್ದು ಅಂತ ಇದು ಯಾವ ಲಾಸ್ಟ್ ಮಾರ್ಕ್ಸ್ ಕಾರ್ಡ್ ಇರ್ತೈತೆ ಅಂದರೆ ನೀವು SLC ಆದಮೇಲೆ PUC ಓದಿದರೆ PUCದು ಮಾರ್ಕ್ಸ್ ಕಾರ್ಡನ್ನು ಇಲ್ಲಿ ಲಾಸ್ಟು ಸ್ಟಡಿ ಮಾಡಿದಂಥದ್ದು PUC ಅಂತ ಹಾಕುವಂಥದ್ದು. ಲಾಸ್ಟ್ ಸ್ಟಡೀಸ್ ಯೂನಿವರ್ಸಿಟಿ ಅಂತಂದರೆ ನೀವು ಯಾವುದು ಲಾಸ್ಟ್ PUC ಮುಗಿದಿದ್ರೆ ಅಥವಾ ಡಿಗ್ರಿ ಮುಗಿದಿದ್ರೆ ಅದು ಯಾವ ಯೂನಿವರ್ಸಿಟಿಯಲ್ಲಿ ಕಂಪ್ಲೀಟ್ ಆಗಿತ್ತು ಆ ಯೂನಿವರ್ಸಿಟಿ ಹೆಸರನ್ನು ಇಲ್ಲಿ ಹಾಕುವಂಥದ್ದು. ನೆಕ್ಸ್ಟು ಇಲ್ಲಿ ಆ್ಯಕ್ಚುಲ್ ಪಾಸ್ವರ್ಡನ್ನು ನೀವು ಸೆಲೆಕ್ಷನ್ ಮಾಡ್ಕೊಂತೀರಾ. SLC marks ಕಾರ್ಡನ್ನು ಇಲ್ಲಿ ಎಂಟ್ರಿ ಮಾಡುವಂಥದ್ದು. ಆ SLC marks card ಯಾವ ಬೋರ್ಡಿಂದು ಅನ್ನೋದನ್ನು ಎಂಟ್ರಿ ಮಾಡ್ಬೋದು, ಬೋರ್ಡ್ ಹೆಸರು. ನೆಕ್ಸ್ಟು ಇಯರಿಂಗ್ ಪಾಸಿಂಗ್, ಯಾವ ವರ್ಷ ಪಾಸ್ ಆಗಿರ ಅಂತ ಇಲ್ಲಿ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡ್ತೀರಾ. ನೆಕ್ಸ್ಟು ಟೋಟಲ್ ಮಾರ್ಕ್ಸು ಎಷ್ಟು, 625 SLC ಆಗಿದ್ದರೆ 625 ಅಂಕಗಳನ್ನು ಇದ್ದರೆ 625 ಅಂಕವನ್ನು ಹಾಕುವಂಥದ್ದು. ಅದರಲ್ಲಿ ನೀವು ಎಷ್ಟು ಅಂಕವನ್ನು ಗಳಿಸಿದಿರ ಅನ್ನೋದನ್ನು ನಮೂದು ಮಾಡುವಂಥದ್ದು ಮತ್ತು ಪರ್ಸೆಂಟೇಜ್ ಅದಿಕ್ಕದೇ ಪೆಚ್ ಮಾಡ್ಕೊಂತೈತೆ. ನೆಕ್ಸ್ಟ್ ಅದೇ ರೀತಿ PUCದು ಬಂದರೆ PUCದು ಅಷ್ಟೇ, PUC ಇದು ಬೋರ್ಡನ್ನು ಎಂಟ್ರಿ ಮಾಡ್ತೀರಾ, ಇಯರನ್ನು ಎಂಟ್ರಿ ಮಾಡ್ತೀರಾ, ಆಮೇಲೆ ನೆಕ್ಸ್ಟು ರಿಜಿಸ್ಟ್ರೇಷನ್ ಹಾಕ್ತೀರಾ, ಆಮೇಲೆ ನಿಮ್ಮ ಮಾರ್ಕ್ಸನ್ನು ಎಂಟ್ರಿ ಮಾಡ್ತೀರಾ, ಆಮೇಲೆ ಗಳಿಸಿರುವಂಥ ಅಂಕಗಳನ್ನು ಮಾಡ್ತೀರಾ, ಆಮೇಲೆ ಪರ್ಸೆಂಟೇಜನ್ನು ಹಾಕ್ತೀರಾ. ಸೇಮ್ ಅದೇ ರೀತಿ D.Ed TCH ಇದು B.Edಗೆ ಅಪ್ಲಿಕೇಶನ್ ಹಾಕೋರಿಗೆ ಮಾತ್ರ ಅವೈಲೇಬಲ್ ಆಗುತ್ತೆ. ನೀವೇನಾದ್ರೂ D.Ed ಮಾಡಿದರೂ ಕೂಡ ಅವನ್ನ ಎಂಟ್ರಿ ಮಾಡ್ಬೋದು. D.Ed ಮಾಡಿದರೆ ಆ ಮಾರ್ಕ್ಸ್ ಕಾರ್ಡ್ಸ್ಗಳನ್ನು ಎಂಟ್ರಿ ಮಾಡ್ಬೋದು. ಇಲ್ಲಿ ಇಯರ್ ಪಾಸಿಂಗನ್ನು ಎಂಟ್ರಿ ಮಾಡುವಂಥದ್ದು, ರಿಜಿಸ್ಟ್ರೇಷನನ್ನು ನಂಬರನ್ನು, ರಿಜಿಸ್ಟರ್ ನಂಬರನ್ನು ಹಾಕುವಂಥದ್ದು, ಮಾರ್ಕ್ಸು ಎಷ್ಟು ಟೋಟಲ್ 2 ವರ್ಷದ ಮಾರ್ಕ್ಸ್, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿದ್ದು 2 ವರ್ಷದಲ್ಲಿ, ಆ 2 ವರ್ಷದ ಮಾರ್ಕ್ಸನ್ನು ಕೂಡಿಬಿಟ್ಟು ನೀವೇನು ಮಾಡಬೇಕು, ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟು ಆ 2 ವರ್ಷದ ಮಾರ್ಕ್ಸ್ ಕಾರ್ಡ್ನಲ್ಲಿ ನೀವೆಷ್ಟನ್ನು ತೆಗೆದಿದ್ದೀರಿ ಅನ್ನೋದನ್ನು ಇಲ್ಲಿ ಆಡ್ ಮಾಡಬೇಕು. ಪರ್ಸೆಂಟೇಜ್ ಅದೇ ಪೆಚ್ಚಾಗಿ ಬರ್ತೈತೆ. ಡಿಗ್ರಿದು ಅಷ್ಟೇ, 3 ವರ್ಷದ ಬೋರ್ಡನ್ನು ಹಾಕ್ತೀರಾ, ಇಲ್ಲಿ ಇಯರ್ ಪಾಸಿಂಗನ್ನು ಹಾಕ್ತೀರಾ, ನೆಕ್ಸ್ಟ್ ರಿಜಿಸ್ಟರ್ ನಂಬರನ್ನು ಹಾಕ್ತೀರಾ. ಮಾರ್ಕ್ಸ್ ಇದೆಯಲ್ಲ, 3 ವರ್ಷದ ಡಿಗ್ರಿ ಮಾರ್ಕ್ಸ್ ಕಾರ್ಡನ್ನು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಎಕ್ಸಾಮನ್ನು ಬರಲಿಕ್ಕಿದ್ದಂಥ ಮಾರ್ಕ್ಸ್ಗಳನ್ನು ನೀವು ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಹಾಕ್ತೀರಾ. ಅದರಲ್ಲಿ ನೀವು ಎಷ್ಟನ್ನು ತೆಗೆದಿದ್ರಿ ಅವುಗಳನ್ನು 3 ವರ್ಷದನ್ನು ಕೂಡಿ ಇಲ್ಲಿ ಎಂಟ್ರಿ ಮಾಡ್ತೀರಾ ಮತ್ತು ಪರ್ಸೆಂಟೇಜ್ ಅದಕ್ಕೆ ಪೆಚ್ಚಾಗುತ್ತೆ.
ಇದು MA ಇವೆಲ್ಲವೂ ಕೂಡ ಅಷ್ಟೇ ಸೇಮ್ ಇರ್ತೈತೆ. ಎಲ್ಲವನ್ನು ನೀವು ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿ ಆದ ತಕ್ಷಣ ನೀವು ಈಗ ನೆಕ್ಸ್ಟ್ ಬರುವಂಥದ್ದು ಅಪ್ಲಿಕೇಶನ್ ಎಂಟ್ರಿ ಫಿಲ್ ಆಯಿತು. ಈಗ ನಾವು ಫೋಟೋ ಮತ್ತು ಸಿಗ್ನೇಚರಿಗೆ ಬರಬೇಕು. ಫೋಟೋ ಮತ್ತು ಸಿಗ್ನೇಚರನ್ನು ನೀವು ಪ್ರಾದೇಶಿಕ ಕೇಂದ್ರಕ್ಕೆ ಹೋದರೂ ಕೂಡ ಫೋಟೋ ಮತ್ತು ಸಿಗ್ನೇಚರನ್ನು ನೀವು ತಗೊಂಡೋದ್ರೆ ಅವರು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಇಲ್ಲ ನಿಮ್ಮಲ್ಲಿ ಸಿಸ್ಟಮ್ ಇದೆ ಅಂದರೆ ನೀವೇ ಕೂಡ ಫೋಟೋ ಮತ್ತು ಸಿಗ್ನೇಚರ್ನ ಇಲ್ಲಿ ಫೋಟೋ ಮತ್ತು ಇಲ್ಲಿ ಸಿಗ್ನೇಚರನ್ನ ನೋಡ್ಬೋದು ಅಪ್ಲೋಡ್ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಈ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವೇನೆಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ಅಲ್ಲಿ ತುಂಬಿದ್ರಿ ಈಗ ಆ ಅಪ್ಲಿಕೇಶನ್ ಫಾರಮಲ್ಲಿ, ಆ ಡಾಕ್ಯುಮೆಂಟ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಎಲ್ಲ ಪೂರ್ತಿ ಮಾಹಿತಿ ಮೇಲೆ ಬಂದಿರ್ತೈತೆ. ಇಲ್ಲಿ ಮಾತ್ರ ನೀವು ಸೆಲೆಕ್ಷನ್ ಮಾಡ್ಕೊಂಡ ತಕ್ಷಣ ನಿಮಗೆ ಬೇಕಾದಂಥ SLC marks card, PUC marks card, ಡಿಗ್ರಿದು, ಆಮೇಲೆ ಸರ್ವಿಸ್ ಸೆಂಟ್ರು, ಸರ್ವೀಸ್ ಸರ್ಟಿಫಿಕೇಟ್ಗಳು, ಆಮೇಲೆ ಕನ್ನಡ ಮೀಡಿಯಮ್ಮು, ಗ್ರಾಮೀಣ ಅಭ್ಯರ್ಥಿ, ಏನಲ್ಲಿ ಯಾವುದ್ಯಾವುದು ನಿಮ್ಮ ಇದ್ವು ಅವೆಲ್ಲವನ್ನೂ ಕೂಡ ಇಲ್ಲಿ ಕೇಳುತ್ತೆ. ಒಂದೊಂದನ್ನೇ ಸೆಲೆಕ್ಷನ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ತಕ್ಷಣ ನೀವು ಸೇವ್ ಅಂತ ಕೊಟ್ಟರೆ ಕಂಪ್ಲೀಟ್ ಆಗುವಂಥದ್ದು. ನೆಕ್ಸ್ಟು ಪ್ರೊಸೆಸಿಂಗ್ ಪೇಮೆಂಟ್ ಏನಿದೆ ಇದನ್ನು ನೀವು ಮಾಡಬೇಕು ಅಂತಂದರೆ ನಿಮ್ಮ ಫೋನ್ಪೇ ಮೂಲಕನೂ ಮಾಡ್ಬೋದು, ATM card ಮೂಲಕನೂ, ATM card ಇದ್ದರೆ ATM card ಮೂಲಕನೂ ಮಾಡ್ಬೋದು. ಇಲ್ಲ ನಿಮಗೆ ಯಾಕೆ ರಿಸ್ಕು ಅಂದರೆ ನೀವು ಇಷ್ಟನ್ನು ಫಿಲ್ ಮಾಡಿ, ಮೇಲ್ಗಡೆ ಹೇಳಿರುವಂಥದ್ದನ್ನು ಎಲ್ಲವನ್ನೂ ಕೂಡ ನೀಟಾಗಿ ಫಿಲ್ ಮಾಡಿ ಪೇಮೆಂಟಿನ ಮಾತ್ರ ನೀವು ಉಳಿಸಿ ನೀವು ವಾಪಸ್ ಲಾಗೌಟ್ ಆಗಿಬಿಟ್ರೆ ನೀವು ನೆಕ್ಸ್ಟು ಪ್ರಾದೇಶಿಕ ಕೇಂದ್ರಕ್ಕೆ ಅಥವಾ ಸ್ಟಡಿ ಸೆಂಟ್ರಿಗೆ ಹೋಗಿ ಅಲ್ಲೇ ನೀವು ಫೀಸನ್ನು ಪೇಮೆಂಟ್ ಮಾಡಿ ನೀವು ಪುಸ್ತಕಗಳು ಏನಿದಾವೆ ನಿಮಗೆ ಬೇಕಾಗಿರುವಂತಹ ಪುಸ್ತಕಗಳು ಅಲ್ಲೇ ಪುಸ್ತಕಗಳು ಸಿಗ್ತೈತೆ. ಮತ್ತು ID card ಕೂಡ ಅವರೇ ಕೊಡೋದ್ರಿಂದ ನೀವು ಅಲ್ಲಿಗೆ ಹೋದರೆ, ಪ್ರಾದೇಶಿಕ ಕೇಂದ್ರಕ್ಕೆ ಹೋದರೆ ನಿಮಗೆ ಪುಸ್ತಕಗಳಿದ್ದರೆ ತಕ್ಷಣ ಸ್ಟಾಕಲ್ಲಿ ಪುಸ್ತಕಗಳು ಇದ್ದಾವೆ ಅವ್ರದಲ್ಲಿ ಅಂತಂದರೆ ತಕ್ಷಣ ನಿಮಗೆ ಪುಸ್ತಕಗಳನ್ನು ಕೊಡ್ತಾರೆ, ನಿಮಗೆ ಸ್ಟಡಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ಒಂದು 24-25ನೇ ಜನವರಿ ಆವೃತ್ತಿಯಲ್ಲಿ ಏನೆಲ್ಲ ಇದ್ದಾವೆ ಅಂದರೆ ಇದು ವೆಬ್ಸೈಟ್ ಅಡ್ರೆಸ್ಸನ್ನು ಈಗಾಗಲೇ ಹೇಳಿದ್ವಿ. ನಿಮಗೇನಾದ್ರೂ ಮಾಹಿತಿ ಬೇಕು ಅಂತಂದಾಗ ಈ ನಂಬರ್ಗಳಿಗೆ ಕಡ್ಡಾಯವಾಗಿ ಫೋನನ್ನು ಮಾಡಿ, ನಿಮಗೆ ಎನಿ ಟೈಮ್ ಅವರು ರೆಸ್ಪಾನ್ಸನ್ನು ಮಾಡ್ತಾರೆ ಅಂತ ಹೇಳ್ತೀನಿ. ಮತ್ತು ವಿದ್ಯಾರ್ಥಿಗಳಿಗೆ ಮುಖ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನೇನು ಸೂಚನೆ ಕೊಟ್ಟಿದ್ದಾರೆ ಅಂತ ನೀವು ಎಲ್ಲವನ್ನೂ ಕೂಡ ನೀವು ಓದ್ಕೋಬೋದು. ಇವನ್ನ ಈಗಾಗಲೇ ಹೇಳಿರುವಂತಹ ಸರ್ಟಿಫಿಕೇಟ್ ಯಾವ್ಯಾವೆಲ್ಲ ಬೇಕು ದಾಖಲೆಗಳನ್ನು ಸಲ್ಲಿಸಬೇಕು ಅನ್ನೋದನ್ನು ಅವರು ಮತ್ತೆ ಹೇಳಿರುವಂಥದ್ದು. ನೆಕ್ಸ್ಟು ಇದಾದಮೇಲೆ ಇದೆಲ್ಲದನ್ನೂ ಕೂಡ ನೀವು ನಿಧಾನವಾಗಿ ಓದ್ಕೊಳ್ಳಿ. ಇವು ಶೈಕ್ಷಣಿಕ ಯೋಜನೆ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಟ್ಟಿರ್ತಾರೆ. ಯಾವ್ಯಾವ ಏನೇನು ಇದೆ ಆ ಯಾವ್ಯಾವ ತಿಂಗಳಲ್ಲಿ ಅನ್ನೋದನ್ನು ತಾತ್ಕಾಲಿಕವಾಗಿ ವೇಳಾಪಟ್ಟಿಯನ್ನು ಬಿಟ್ಟಿರ್ತಾರೆ. ಇದು ಏನು ಬೇಕಾಗಲ್ಲ. ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ಇದ್ರಿ ಅಂದರೆ ಅವ್ರು ಪ್ರತಿ ಸಲ ಮೆಸೇಜನ್ನು ಹಾಕ್ತಾರೆ ಮತ್ತು ನಿಮ್ಮದೊಂದು ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊಂತಾರೆ ಅವರು. ತಕ್ಷಣ ಆ ಬ್ಯಾಚಿನ ಗ್ರೂಪನ್ನು ಕ್ರಿಯೇಟ್ ಮಾಡಿ ವಾಟ್ಸಪ್ಪಲ್ಲಿ ನಿಮಗೆ ಕೂಡ ಕೆಲವೊಂದು ಮೆಸೇಜನ್ನು ಕಳಿಸ್ತಾರೆ. ನೆಕ್ಸ್ಟು ಪ್ರಾದೇಶಿಕ ಕೇಂದ್ರಗಳ ಪಟ್ಟಿ ನಿಮಗೆ ನೋಡೋದಾದರೆ ಇವನ್ನೆಲ್ಲ ನೋಡ್ಬೋದು. ಬಳ್ಳಾರಿಯಲ್ಲಿ ಇರುವಂಥದ್ದು ಪ್ರಾದೇಶಿಕ ಕೇಂದ್ರ ಎಲ್ಲಿದೆ, ಅದರ ಅಡ್ರೆಸ್ಸು ಮತ್ತು ಅವ್ರದ್ದು ಫೋನ್ ನಂಬರ್ ಕೂಡ ಇರ್ತವೆ. ಇವೆಲ್ಲವೂ ಕೂಡ ಪ್ರಾದೇಶಿಕ ಕೇಂದ್ರಗಳು. ನಿಮಗೆ ಯಾವುದು, ನೀವು ಎಲ್ಲಿ ವಾಸ ಮಾಡ್ತಿರ್ತೀರ ಅದಕ್ಕೆ ಹತ್ರ ಯಾವುದಾಗುತ್ತೆ ಅದನ್ನು ನೀವಿಲ್ಲಿ ನೋಡ್ಕೋಬೋದು, ಓದ್ಕೋಬೋದು, ನೀವು ಓದ್ಕೋಬೋದು ಮತ್ತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಬೆಳಿಗ್ಗೆ 10:30ಗೆ ಓಪನ್ ಆದರೆ ಸಂಜೆ 5 ಗಂಟೆ ಮುಟ್ಟನೂ ಕೂಡ ಪ್ರಾದೇಶಿಕ ಕೇಂದ್ರಗಳು ತೆರೆದಿರ್ತವೆ, ಓಪನ್ ಇರ್ತವೆ. ನೀವು ಹೋಗಿ ಅಡ್ಮಿಷನ್ನ ಅಲ್ಲೇ ಅಡ್ಮಿಷನ್ ಮಾಡ್ಕೋಬೋದು. ಇಲ್ಲ ನನಗೆ ಆನ್ಲೈನಲ್ಲಿ ತುಂಬ ಗೊತ್ತಾಗಲ್ಲ, ನಾವು ಈಗ ಹೇಳಿದ್ರಲ್ಲ ಸರ್ ಅದು ನಮಗೆ ಗೊತ್ತಿಲ್ಲ ಅಂತಂದರೆ ನೀವು ಎಲ್ಲ ರೆಕಾರ್ಡ್ಸ್ಗಳನ್ನು ಪ್ರಾದೇಶಿಕ ಕೇಂದ್ರಕ್ಕೆ ತಗೊಂಡು ಹೋದರೆ ಪ್ರಾದೇಶಿಕ ಕೇಂದ್ರದಲ್ಲೇ ನಿಮ್ಮನ್ನು ದಾಖಲಾತಿಯನ್ನು ಮಾಡ್ಕೊಳ್ತಾರೆ. ಅವರೇ ಕೂಡ ಆನ್ಲೈನಲ್ಲಿ ಪ್ರೊಸೆಸಿಂಗ್ ಎಲ್ಲ ಮಾಡಿಕೊಂಡು ಅಪ್ಲಿಕೇಶನ್ ಎಲ್ಲ ನೀವು ಫಿಲ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಕೆಲವು ಸತಿ ಅವ್ರು ಬ್ಯುಸಿ ಇದ್ದರೆ ಇಲ್ಲ ನೀವು ಹೊರಗಡೆ ಮಾಡ್ಕೊಂಬರ್ರಿ ಅಂತಲೂ ಕೂಡ ಹೇಳೋ ಚಾನ್ಸ್ ಇರ್ತೈತೆ. ಆಲ್ಮೋಸ್ಟ್ ಅಲ್ಲಿ ನೀವು ತುಂಬ್ಕೊಂಡು ಹೋದರೆ ಮಾಸ್ಕರ್ಸ್ಗಳು ಅವು ಇವನ್ನೆಲ್ಲ ಆನ್ಲೈನಲ್ಲಿ ತುಂಬ್ಕೊಂಡು ಹೋದರೆ ನಿಮ್ಗೆ ಈಸಿ ಆಗುತ್ತೆ. ಈಗ ನಿಮ್ಮ ಡಿಗ್ರಿಗೆ ಬಂದರೆ, BAಗೆ ಬಂದರೆ ನೀವು ಪ್ರಥಮ ವರ್ಷವನ್ನು ಕಂಪ್ಲೀಟ್ ಮಾಡಲಿಕ್ಕೆ ಫಸ್ಟ್ ಇಯರ್ಗೆ 8,650, ಸೆಕೆಂಡ್ ಇಯರ್ಗೆ 8,150, ತೃತೀಯ ವರ್ಷಕ್ಕೆ 8,150, ಟೋಟಲ್ 3 ವರ್ಷಕ್ಕೆ ಆಗುವಂತಹ ಅಮೌಂಟ್ ಇದು. ಈಗಾಗಲೇ ಹೇಳಿದ್ದೀನಿ ಫೀಸ್ ಸ್ಟ್ರಕ್ಚರ್ಸ್ ಬಗ್ಗೆ. ಇವನ್ನೆಲ್ಲವೂ ಕೂಡ ನೀವು ಓದ್ಕೊಂತೀನಿ ಅಂದರೆ ಓದ್ಕೋಬೋದು. ಆಟೋ ಚಾಲಕರಿಗೂ ಕೂಡ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಕೋವಿಡ್ ಸಾಂಕ್ರಾಮಿಕ ರೋಗದ ಬಗ್ಗೆ ರಿಯಾಯಿತಿ ಇದೆ. ಆಮೇಲೆ ಇವೆಲ್ಲವಕ್ಕೂ ಕೂಡ ನೀವು ವಾಸಿಸುವಂತಹದ್ದನ್ನು ಎಲ್ಲದನ್ನೂ ಕೂಡ ಇದರಲ್ಲಿ ನಿಮಗೆ ಮಾಹಿತಿಯನ್ನು ನೀಡಿರುವಂಥದ್ದು. ಇಷ್ಟು KSOU ಮೈಸೂರಿಗೆ ಇರುವಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಹೇಳಲಿಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾ, thank you for watching video.